ಎಲ್ಲಾರ್ಕು ನಲ್ಲಮ್ಮೆ. ನಾನು ಮಾಲೇರ ಕವಿತಾ ಚರಣ್. ನಂಗ KRS ಲ್ ಕುಮ್ಮು ಬೋಟೆ ಮಾಡಂಡ ಕತೆ ಹೇಳಿ. ನಂಗ ದಸರಾ ಹಾಲಿಡೇಸ್ಲ್ ಮೈಸೂರ್‌ಗೆ ಟ್ರಿಪ್ ಪೋಯ್ತಿಂಜತ್ತು. ಅಲ್ಲಿ ಬೈಟ್ ಲೈಟಿಂಗ್ಸ್ ಎಲ್ಲ ನೋಟಿಯಂಡು ಪಿತ್ಯಂದಕ್ಕೆ ಪ್ಯಾಲೇಸ್ ಪೋಚಿ. ಪ್ಯಾಲೇಸ್ಲ್ ಒಳಲ ಲೈಟಿಂಗ್ಸ್ ಪಿಂಜ ಆರ್ಟ್ ಪೊನ್ನುರ ಸಿಂಹಾಸನ ಎಲ್ಲ ನೋಟಿತ್ತು ತುಂಬಾ ಖುಷಿ ಆಚಿ ನಂಗೆ. ಅದಾನ ಪಿಂಜ ನಂಗ ಝೂಕ್ ಪೋಚಿ.
ನಂಗ ಝೂಲ್ 3 ಕಿಲೋಮೀಟರ್ ವಾಕ್ ಮಾಡಿಚಿ. ಅಲ್ಲಿ different birds, animals like leopard, tiger, lion, bear, chimpanzee, elephant, giraffe, different types of monkeys, ಇನ್ನು ಸೋ ಮೆನಿ ಅನಿಮಲ್ಸ್ ಇಂಜತ್ತು. ಅಲ್ಲಿ ನೋಟಿತ್ತು ತುಂಬಾ ಖುಷಿ ಆಚಿ.
ಅಲ್ಲಿಂಜ ನಂಗ KRS ಪೋಚಿ. KRS ಲ್ ಬೃಂದಾವನ ಗಾರ್ಡನ್ ಎಲ್ಲ ನೋಟಿಯಂಡು ಮಕ್ಕಳೆಲ್ಲ ಕಳ್ಚನಿಂಜತ್ತು. ಅದೆಲ್ಲ ನೋಟಿತ್ತು ಅಲ್ಲ ಇಲ್ಲ ಸುತ್ತಾಡಿಯಂಡು ಬಪ್ಪ ಪಕ್ಕ ಪಚ್ಚ ಪಿಲ್ಲರುಳ್ಳು ಎಂತೋ ಕಾಂಬಾನೆ ಪೋಯ್ತು. ನಾನು ನೋಟಕ ಅದು ಕುಮ್ಮು, ನೆತ್ತಲೆ ಕುಮ್ಮು ನಂಗಕ್ಕೆ ಕೊಡಗಲ್ ಕಿಟ್ಟೋದು ಇಲ್ಲಿ KRS ಲ್ ಕಿಟ್ಟಚಲ ಅಣಿಂಡು ತುಂಬಾ ಖುಷಿ ಆಚಿ. ಅಲ್ಲಿಂಜ ನಂಗ ಕುಮ್ಮುನ ಎಡ್ತಂಡು ಮನೆಗೆ ಬಾತ್. ಮನೆಗೆ ಬಂದಿತ್ತು ಅದನ್ನು ಚಾಯ್ಲ್ ಕತ್ತಿತ್ತು ಕ್ಲೀನ್ ಮಾಡಿತ್ತು. ಅದಂಗೆ ಚೆನ್ನ ಉಪ್ಪು ಪೊಡಿ ಮಳು ಪೊಡಿ ಎಲ್ಲ ಮೇಕಿರುಂಜಿ ஒரு ಒಟ್ಟಿ ಓಡು ಬೆಚ್ಚಿತ್ತು. ಅದಿಲಂಗೆ ಚೆನ್ನಾಗಿ ತೆಂಗಣ್ಣೆ ಬೂಕಿತ್ತು. ಅದನ್ನ ಕುಮ್ಮುನ ಅದನ್ನ ಮೇಲೆ ಬೆಚ್ಚಿತ್ತು ಚಾಯ್ಲ್ ಫ್ರೈ ಮಾಡಿಚ್ಚಿ. ಫ್ರೈ ಮಾಡಿ రెండు ಸೈಡು ಚಾಯ್ಲ್ ಬೇವ್ಚಿಡೊಂಡು. ಅದು ಚೆನ್ನ ಪೈಲಿಂಜತ್ತು ಕುಮ್ಮು ಅದಂಗೆ ತುಂಬ ಬೇವ್ಚಿಡೊಂಡು. ಅಂತೂ ಅದನ್ನು ಚೆನ್ನ ಚೋರಂಗಿ ಪುಳಿ ಪುಂಡಿತ್ತು ಮಕ್ಕಕ್ಕೆ ಕೊಡ್ತ ನಾನು. ಅದು ನಂಗಡ ಮಕ್ಕಕ್ಕೆ ಕುಮ್ಮು ಅಂಚಿ ಭಾರಿ ಖುಷಿ. ಅದಲ್ಲೂ ನೆತ್ತಲೆ ಕುಮ್ಮು ಈ ಥರ ಮಾಡಿ ಕೊಡ್ಪಂಚಿ ಇನ್ನೂ ಖುಷಿ ಆಚೆ ಹಿಂಗಕ್ಕೆ. ನಿಂಗಕ್ಕೂ ಕುಮ್ಮು ಕಿಟ್ಟಚಿಂಗಿ ಈ ಥರ ಮಾಡಿ ನೋಟಿ. ಈ ವಿಡಿಯೋ ಇಷ್ಟ ಆಚೆಂಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.